ಹಾಯ್, ನಾನು ನಿಮ್ಮ ಸ್ಮಾರ್ಟ್ ಬ್ರೋ ಕುಂದಾಪುರ. ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೇನೆ ಬ್ರಹ್ಮಾವರ ತಾಲೂಕು ಸುಪ್ರಭಾ ನದಿ ತೀರದಲ್ಲಿರುವ ನೀಲಾವರ ದೇವಸ್ಥಾನಕ್ಕೆ. ನೀಲಾವರ ದೇವಸ್ಥಾನವು ಇತಿಹಾಸವು ಶತಮಾನಗಳ ಹಿಂದಿನದ್ದು ಮತ್ತು ಇದು ಪ್ರಾಚೀನ ಕಾಲದ ಕಥೆಗಳಿಂದ ಕೂಡಿದ್ದಾಗಿದೆ. ಈ ದೇವಾಲಯವು ಸುಂದರವಾದ ದ್ರಾವಿಡ ವಾಸ್ತುಶಿಲ್ಪವನ್ನು ಹೊಂದಿದೆ. ಈ ದೇವಾಲಯವು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಜನರಿಗೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿದೆ. ವಿಶೇಷವಾಗಿ navaratri, ಚಾಮುಂಡೇಶ್ವರಿ ಹಬ್ಬಗಳು ಮತ್ತು ಸ್ಥಳೀಯ ಉತ್ಸವಗಳ ಸಂದರ್ಭದಲ್ಲಿ ದೇವಾಲಯದಲ್ಲಿ ಹಲವಾರು ಕಾರ್ಯಕ್ರಮಗಳು ಮತ್ತು ಹಬ್ಬಗಳು ನಡೆಯುತ್ತವೆ. ಈ ದೇವಾಲಯದ ಸುತ್ತಲಿನ ಪ್ರದೇಶಗಳು ಭಕ್ತರಿಗಾಗಿ ಆಕರ್ಷಕವಾದ ಮತ್ತು ಮನಮೋಹಕವಾದ ವಾತಾವರಣವನ್ನು ಹೊಂದಿದೆ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ ಮಾಂ.
ಗರ್ಭಗುಡಿಯಿಂದ ಹೊರಗಡೆ ಬಂದರೆ ಬಲಭಾಗದಲ್ಲಿ ಶ್ರೀ ವ್ಯಾಘ್ರಚಾಮುಂಡಿ ದೇವರು ಹಾಗೂ ಎಡಭಾಗದಲ್ಲಿ ಶ್ರೀ ವೀರಭದ್ರ ಸ್ವಾಮಿಯು ನೆಲೆಸಿದ್ದಾನೆ.
ದೀಪಾವಳಿಯ ಸಮಯದಲ್ಲಿ ಇಲ್ಲಿ ಜಾತ್ರೆಯನ್ನು ಏರ್ಪಡಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದೇವಿಯ ದರ್ಶನಕ್ಕಾಗಿ ನೆರೆದಿರುತ್ತಾರೆ. ನೀಲಾವರ ದೇವಸ್ಥಾನವು ಸುಪ್ರಭಾ ನದಿ ತೀರದಲ್ಲಿರುವುದರಿಂದ ಪ್ರಕೃತಿಯು ಕೈಬೀಸಿ ಕರೆಯುತ್ತದೆ. ದೇವಸ್ಥಾನದಿಂದ ಸ್ವಲ್ಪ ದೂರ ಬಂದರೆ ಇಲ್ಲಿ ನಿಮಗೆ ಇನ್ನೊಂದು ಕ್ಷೇತ್ರವೂ ಸಿಗುತ್ತದೆ. ಶ್ರೀ ವೀರ ಕಲ್ಲುಕುಟಿಕ ದೈವವು ಇಲ್ಲಿ ನೆಲೆಸಿದ್ದಾನೆ. ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋದರೆ ಪ್ರಶಾಂತವಾದ ಬೆಟ್ಟದ ಮೇಲೆ ಶ್ರೀ ವೀರ ಕಲ್ಲುಕುಟಿಕ ದೇವರು ಗುಡಿಯನ್ನು ನೋಡಬಹುದು. ನೀವು ಏನಾದರೂ ವಸ್ತುವನ್ನು ಕಳೆದುಕೊಂಡಿದ್ದಲ್ಲಿ ಕಲ್ಲುಕುಟಿಕನ ಹತ್ರ ಬಂದು ಬೇಡಿಕೊಂಡರೆ ನಿಮಗೆ ಮರಳಿ ಸಿಗುವುದು ಎಂಬ ನಂಬಿಕೆ ಇದೆ. ನೀಲಾವರ ದೇವಸ್ಥಾನಕ್ಕೆ ಭೇಟಿ ಕೊಡುವ ಸಂದರ್ಭದಲ್ಲಿ ತಪ್ಪದೇ ಇಲ್ಲಿಗೂ ಕೂಡ ಭೇಟಿ ಕೊಟ್ಟು ಶ್ರೀ ವೀರ ಕಲ್ಲುಕುಡ ದೈವದ ಆಶೀರ್ವಾದವನ್ನು ಪಡೆದು ಸಂತುಷ್ಟರಾಗಿ. ಇಲ್ಲಿಗೆ ಬರುವ ಭಕ್ತರು ತಮ್ಮ ಕೈಯಲ್ಲಿ ಒಂದು ಕಲ್ಲನ್ನು ಎತ್ತಿಕೊಂಡು ಬಂದು ಈ ಗುಡಿಯ ಹಿಂಭಾಗದಲ್ಲಿ ಹಾಕುವುದರಿಂದ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.